ಯಾವತ್ತು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ SHRUTHI ಅವರಿಗೆ ಎಚ್ಚರಿಕೆ ಇರ್ಲಿ, ಮೈ ಮೇಲೆ ಪ್ರಜ್ಞೆ ಇರ್ಲಿ. ನಿಮ್ ತರ ಹುಚ್ಚುಚ್ಚರಾಗಿ ಹುಚ್ಚನಾಯಿ ತರ ಆಡಿ ಕೆನ್ನೆ ಗಿಂಡಿಸ್ಕೊಳ್ಳಲ್ಲ ಕಣ್ರಿ ರೋಡಲ್ಲಿ. ಫಸ್ಟ್ ತಿಳ್ಕೊಳ್ಳಿ SHRUTHI ಅವರೇ. ಮಹೇಂದ್ರ ಅವ್ರಿಗೆ ನೀವು ಮೋಸ ಮಾಡ್ಬಿಟ್ಟು ದಾರಿ ತಪ್ಪು ಬಸ್ ಹತ್ತಿ ನೀವೆಲ್ಲ ಎಳಿತಾ ಬಿಟ್ಟಿದ್ದೀರಾ. ಫಸ್ಟ್ ನೋಡಿ, ಹುಚ್ಚು ತರ ಮಾತಾಡಬಾರ್ದು. ಏನಂತ ಹೇಳಿದೀರಾ? ಹೆಣ್ಮಕ್ಳೆಲ್ಲ ದಾರಿ ತಪ್ಪುಟ್ಟಾರ ಅಂತ. ಯಾವತ್ತು ಹಂಗ ಅನ್ಬಾರ್ದು. ರಾಜ್ಯದ ಹೆಣ್ಮಕ್ಳು ಪಾಪ ನಿಮ್ಮಂಗೆ ಮುಖಕ್ ಬಣ್ಣ ಹಾಕೊಂಡ್ ಡಬಲ್ಗೆ ಮಾಡಲ್ಲ ಕಣ್ರಿ. ನೀವ್ ಹೇಳಿದ್ರಿ ಸ್ಟೇಟ್ಮೆಂಟ್ ಅಲ್ಲಿ ಹೆಣ್ಮಕ್ಳೆಲ್ಲ ದಾರಿ ತಪ್ಪೋಗಾರ ಅಂತ. ನಾವು ಇನ್ನೊಂದ್ಸರಿ ಆ ಮಾತಾಡಬಾರ್ದು ನೀವು. SHRUTHI ಅವರೇ ಅಂತ ಹೇಳಕ್ ನಾನು ಇಷ್ಟಪಡಲ್ಲ, SHRUTHI ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನೀವು ಹೇಳಿರೋದು ನಾವು ರಾಜ್ಯದ ಹೆಣ್ಮಕ್ಳು, ಬಡ ಕುಟುಂಬದ ಹೆಣ್ಮಕ್ಳು, ತುಂಬಾ ಏಜ್ ಆಗಿರೋರು ಇರ್ತಾರೆ, ಪಾಪ ದೇವಸ್ಥಾನ ನೋಡೋರು ಇರ್ತಾರೆ, ಫ್ರೀಯಾಗಿ ಕೊಡ್ತಾರ ಅಂತಂದ್ರೆ ಯಾರಿಗ ಆಸೆ ಇಲ್ಲ ರೀ? ಅಂದ್ರೆ ಎಲ್ಲ ಆಸೆ ಪಟ್ಕೊಂಡು ಹೋಗಲ್ಲ ಕಣ್ರಿ. ಯಾವ್ದೋ ಒಂದು ನಾವು ಓಟ್ ಹಾಕಿರ್ತೀವಿ ಅಥವಾ ಇನ್ನೇನೋ ಒಂದು ಹೆಲ್ಪ್ ಮಾಡಿರ್ತಾರೆ ರಾಜಕಾರಣಿಗಳು, ಯಾರಾಗ್ಲಿ ರೀ, BJP ಅವ್ರಾಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು. ನಾನು ಕಾಂಗ್ರೆಸ್ ಪಕ್ಷ ಆಗ್ಲಿ, ಜೆಡಿಎಸ್ ಪಕ್ಷ ಆಗ್ಲಿ, BJP ಪಕ್ಷ ಆಗ್ಲಿ ನಾನು ಹೆಸರು ತಗೊಳಲ್ಲ. ರಾಜ್ಯದಲ್ಲಿ ಯಾರ್ ಗೆದ್ರೇನು ನಮ್ಮ ಬಡವರಿಗೆ ಹೆಲ್ಪ್ ಮಾಡೋ ಅಂತ ಇದಿರ್ಬೇಕು. ಹೆಲ್ಪ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಯಾರು? ಸಿದ್ದರಾಮಯ್ಯನವರು ಫ್ರೀ ಬಸ್ ಕೊಟ್ಟಿದ್ದಾರೆ ಉಚಿತವಾಗಿ. ಕೊಡ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ. ನೀವು ರಾಜ್ಯ ಜನಕ್ಕೆ ಏನಂತ ಹೇಳಿದೀರಾ? ಹೆಣ್ಮಕ್ಳೆಲ್ಲ ದಾರಿ ತಪ್ಪುಟ್ಟಾರ ಅಂತ. ಯಾವತ್ತು ಹಂಗ ಅನ್ಬಾರ್ದು. ರಾಜ್ಯದ ಹೆಣ್ಮಕ್ಳು ಪಾಪ ನಿಮ್ಮಂಗೆ ಮುಖಕ್ ಬಣ್ಣ ಹಾಕೊಂಡ್ ಡಬಲ್ಗೆ ಮಾಡಲ್ಲ ಕಣ್ರಿ. ನೀವು ನಮ್ಮ ಊರಿನ ಪಕ್ಕದ ಹೆಣ್ಮಗ್ಳು, ನೀನು ಬಂಡಳ್ಳಿಯವ್ರಿಗೆ ನೀವು ಮದುವೆ ಆಗಿದ್ದವರು ಮಹೇಂದ್ರ ಅವ್ರಿಗೆ. ಅವ್ರಿಗೆ ನೀವು ಮೋಸ ಮಾಡ್ಬಿಟ್ಟು ದಾರಿ ತಪ್ಪು ಬಸ್ ಹತ್ತಿ ನೀವೆಲ್ಲ ಎಳಿತಾ ಬಿಟ್ಟಿದ್ದೀರಾ. ಫಸ್ಟ್ ನೋಡಿ, ಹುಚ್ಚು ತರ ಮಾತಾಡಬಾರ್ದು. ನಮ್ಮ ಸಿದ್ದರಾಮಯ್ಯ ಕೊಟ್ಟಂತ ಭಾಗ್ಯಗಳನ್ನ ತಡ್ಕಳ್ಲಾರ್ದೆ ಹುಚ್ಚುಚ್ಚರಾಗಿ ನೀವು ಎತ್ತೆತ್ತಾಗೋ ಮಾತಾಡ್ತೀರಲ್ರಿ, ನೀಟಾಗಿ ಮಾತಾಡ್ರಿ. ಸಿದ್ದರಾಮಯ್ಯ ಕೊಟ್ಟಂತ ಕೊಡುಗೆಗಳು ಸಾಮಾನ್ಯನಾ? ಯಾವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಆಗ್ಲಿ, ಕೊಡುಗೆ ಕೊಟ್ಟಂತರ ಬಗ್ಗೆನಾಗ್ಲಿ ನೀವೇ ಕೊಟ್ಟಿರಿ, ನಾನೇ ಹೊಗಳ್ತಾ ಇದ್ದಿ. BJP ಪಕ್ಷದವ್ರು ಕೊಟ್ಟಿರ, ಹೌದಪ್ಪ ನಮ್ಮ ಮೋದಿಜಿ ಅವರು ಇಂಥದೆಲ್ಲ ಕೊಟ್ಟಿದ್ದಾರೆ, ನಾವ್ ಹೆಂಗ್ ಮಾತಾಡ್ಬೋದು ಅಂತ ಕೇಳ್ತೇನೆ, ಹೇಳ್ಬೋದಾಯ್ತು. ನೀವೇನು ಕೊಟ್ಟಿಲ್ವಲ್ಲ, ಸರಿ ನೀವೇ ನಿಂತ್ಕ ಮಾತಾಡಿ ಇವಾಗ SHRUTHI ಅವರೇ, ನೀವೇನ್ ಕೊಟ್ಟಿದ್ದಾರೆ ನಿಮ್ ಪಕ್ಷದಿಂದ, ಏನೇನ್ ಭಾಗ್ಯ ಇದೆ ಅದು ಹೇಳ್ಬಿಡಿ, ನಾನು ಮಾತಾಡೋದಿಲ್ಲ. ಯಾಕಪ್ಪ ಹೆಣ್ಮಕ್ಳು ಪದೇ ಪದೇ ಮಾತಾಡ್ತಲ್ಲ? ನಮ್ಮ ರಾಜ್ಯದ ಹೆಣ್ಮಕ್ಳಾಗಿರ್ಬೋದು, ಇಡೀ ಕರ್ನಾಟಕದಂತ ಆಗಿರ್ಬೋದು, ರಾಜ್ಯದಂತ ಆಗಿರ್ಬೋದು, ಬಡ ಮಕ್ಕಳು ಬಡ ಕುಟುಂಬ ಬಸ್ತಾಗಿದ್ದಾರೆ. ಯಾಕಂದ್ರೆ ಅವ್ರನ್ನ ನಾವು ಆಡಬಾರ್ದು. ಮಕ್ಳು ಪಾಪ ಅಮ್ಮನ್ ನೋಡೋರು ಇರ್ತಾರೆ, ಗಂಡ ನೋಡೋರು ಇರ್ತಾರೆ, ಮಕ್ಕಳನ್ನ ಸ್ಕೂಲ್ ಕರ್ಕೋದ್ರು ಫ್ಯಾಕ್ಟ್ರಿ ಅಂತಾರು ಅಲ್ರಿ. ನೀವ್ ಅಂತೀರಲ್ರಿ ನಮ್ಮ ಸಿದ್ದರಾಮಯ್ಯನ ಉಚಿತ ಭಾಗ್ಯ ಕೊಟ್ಟು ಎಲ್ಲೆಲ್ಲೂ ಎಳಿಕಂದ್ರು ಅಂತೀರ್ರಿ. ಉಚಿತ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಎಲ್ಲ ಕಣ್ರಿ, ಇಡೀ ದೇಶದಲ್ಲಿ ನಮ್ಮ ಇಂದಿರಾ ಗಾಂಧಿ ಅವರು ಪಾಪ ತನ್ನ ಪ್ರಾಣನೇ ತ್ಯಾಗ ಮಾಡ್ಬಿಟ್ರು. ಸೋನಿಯಾ ಗಾಂಧಿ ಮೇಡಮ್ ಅವರು ಅವ್ರ ಗಂಡನ ಪ್ರಾಣನೇ ತ್ಯಾಗ ಮಾಡ್ಬಿಟ್ರು. ಇಂಥ ತ್ಯಾಗಮಯಿ ಸರ್ಕಾರ ಅಲ್ರಿ 70 ವರ್ಷದಿಂದ ಇದೆ. ಏನಲು ನಮ್ಮ ಕಾಂಗ್ರೆಸ್ ಪಕ್ಷ 70 ವರ್ಷದಿಂದ ಸಾಯ್ದವಂತದ್ದ ಜನ ಇವಾಗ ಸತ್ತೋಗ್ಬಿಟ್ಟಾರ. ನೀವ್ ಹೇಳ್ತಿರಲ್ರ ನಮ್ಮ BJP ಪಕ್ಷ ಬರ್ತಂತ. ಮೋದಿಜಿ ಎಷ್ಟು ವರ್ಷದಿಂದ ಬಂದ್ರು? ಬರೀ 10 ವರ್ಷ, ಕೇವಲ 10 ವರ್ಷ. 10 ವರ್ಷದಿಂದ ಬಂದ ಭಾಗ್ಯಗಳೇನು? ನೀವು ಎಲ್ಲದಕ್ಕೂ ಬೆಲೆ ಏರ್ಸ್ಬಿಡ್ರಿ. ಒಂದ ಎರಡ ರೀ? ನಮ್ಮ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಕ್ಯಾಂಟೀನ್ ತೆಗಿತ್ತು, ಉಳುವರಿಗೆ ಒಡೆಯ ಅಂತ ಬಂತು. ಮತ್ತೆ ಅನ್ನ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯ, ಬಟ್ ಭಾಗ್ಯದ ಸರದಾರ ಇಂಥದ್ನೆಲ್ಲ ನಮ್ಮ ಸಿದ್ದರಾಮಯ್ಯನವರು ಮಾಡಿದಂತ ಒಂದು ಇದ್ರಲ್ಲಿ ನೀವು SHRUTHI ಅವರೇ ಈ ತರ ಎಲ್ಲ ನೀವು ಹೇಳೋ ಸರಿನಾ ರೀ? ಕಾಂಗ್ರೆಸ್ ಪಕ್ಷ ಬಂದು ನೋಡ್ರಿ ಎಷ್ಟೆಷ್ಟೆಲ್ಲ ಲಾಭಗಳಾಗಿದೆ ಬಡವ್ರಿಗ ಅಂತಂದ್ರ ಹೇಳಕ್ ತೀರದು. ಇವತ್ತು ಇಂದಿರಾ ಗಾಂಧಿ ಕ್ಯಾಂಟೀನ್ ತೆಗೆದು ಇಡೀ ಹಾಸ್ಪಿಟಲ್ ಇರೋ ಜನ ಒಂದೊತ್ತು ಊಟ ಎಷ್ಟು ಸ್ವಚ್ಛವಾಗಿ ಮಾಡ್ತಾರೆ ಅಡ್ಗನ, ಊಟ ನೀಗ್ಸಿದಾರ್ರಿ, ಬಡವ್ರು ಹೊಟ್ಟೆ ತುಂಬಿಸಿದ್ದಾರೆ. ನೋಡಿ, ಒಂದು ಮನೆಗೆ ಸಿದ್ದರಾಮಯ್ಯ ಒಂದೇ ಮನೆ ಅಂದ್ರೆ ಒಂದೇ ಮನೆ ಅಲ್ಲ, ಕರ್ನಾಟಕದಲ್ಲಿ ಅವ್ರು ಎಲ್ಲಿ ಗೆದ್ರು ಅಲ್ಲೆಲ್ಲ ಮನೆಗೆ ಒಂದು ಮನೆಗೆ 3,000 ರೂಪಾಯಿ ಕೊಟ್ಟಿದ್ದಾರೆ ಅಕೌಂಟ್ಗೆ. ಮತ್ತೆ ಅದೇ ಮನೆ ಕರೆಂಟ್ ಕೊಟ್ಟಿದ್ದಾರೆ, ಅದೇ ಮನೆಗೆ ಯಾರು ವಿದ್ಯಾಭ್ಯಾಸ ಮಾಡಿ ಪಾಪ ಕೂತಿದ್ದಾರೆ ಪಾಪ ಗಂಡ್ ಮಕ್ಳು ಅವ್ರಿಗೊಂದ್ 2,000 ರೂಪಾಯಿ ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ. ಅಕ್ಕಿ ಕೊಟ್ಟು ಎಲ್ಲ ಸೇರಿಲ್ಲ ಅಂದವ್ರಿಗೆ 250 ರೂಪಾಯಿ ಅಂದ್ರೆ ಎಲ್ಲ ಒಟ್ಟು 9,000 ರೂಪಾಯಿ ಆಯ್ತು. ಇವತ್ತು ಬರಗಾಲ ಬಂದಿದೆ, 9,000 ರೂಪಾಯಿ ಕೊಟ್ಟಿದ್ದ ಪುಣ್ಯಾತ್ಮ ಹೊಟ್ಟೆ ತುಂಬ ಊಟ ಮಾಡಿ ಅಂತ. ಇವತ್ತೊಂದು ರಾಜಕಾರಣಿ ಹೆಂಗಾಗದ್ ಹೇಳಿ? ನಾ ಹೇಳಕ್ಕೆ ಆಗಲ್ಲ, ಅಷ್ಟು ಅಸಹ್ಯವಾಗಿ ನಿಮ್ಮ BJP ಪಕ್ಷದಲ್ಲಾಗಿರ್ಬೋದು, ಜೆಡಿಎಸ್ ಪಕ್ಷದಲ್ಲಾಗಿ ಜನ ದೇಶ ಕಟ್ಕೊ ಉರಿತಾ ಅದ. ನಾವ್ ಹೇಳಕ್ ಆಗದೇನ್ರಿ ಅದನ್ನೆಲ್ಲ? ಹೆಂಗೋ ನಮ್ ಸಿದ್ದರಾಮಯ್ಯ ಭಾಗ್ಯಗಳು ಕೊಟ್ಬಿಟ್ಟು ತಣ್ಣು ಕೂತನ ಒಟ್ಟ ತಣ್ಣು ಮಡಿಕೊಂಡು. ಯಾವತ್ತು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ SHRUTHI ಅವರೇ ಎಚ್ಚರಿಕೆ ಇರ್ಲಿ, ಮೈ ಮೇಲೆ ಪ್ರಜ್ಞೆ ಇರ್ಲಿ. ನಿಮ್ ತರ ಹುಚ್ಚುಚ್ಚರಾಗಿ ಹುಚ್ಚನಾಯಿ ತರ ಆಡಿ ಕೆನ್ನೆ ಗಿಂಡಿಸ್ಕೊಳ್ಳಲ್ಲ ಕಣ್ರಿ ರೋಡ್ ರೋಡಲ್ಲಿ. ಫಸ್ಟ್ ತಿಳ್ಕೊಳ್ಳಿ SHRUTHI ಅವರೇ, ಫಸ್ಟ್ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾರ ನಾಲ್ಗ ಬಿಗಿಡ್ಕ ಮಾತಾಡಿ. ಯಾವತ್ತಿದ್ರು.